ಅಕ್ಕ ತಂಗಿರ ದೊಡ್ಡವರಾಗಿರ್ತಾರ, ಮದ್ವೆ ಗಿದ್ವೆ ಮಾಡ್ಬೇಕು, ಬಹಳ ಕಷ್ಟದ ಕೆಲಸ. ತಂದೆ ತಾಯಿಗಳು ವಯಸ್ಸಾಗಿರ್ತದ, ಹಾಸ್ಪಿಟಲ್ ತೋರಿಸ್ಬೇಕು, BP, sugar, ಅದು ಯಾವ ಏನೇನು ಇರ್ತಾವ ರೋಗಗಳು. ಬಟ್ ಏನಂದ್ರೆ ಅವುಗಳನ್ನ ಸರಿದೂಗಿಸ್ಬೇಕಲ್ಲ, ಓದ್ಬೇಕಂತ. ಸರಿಯಾಗಿ ಓದ್ಕೊಳ್ಳಿ, CLASS ನೋಡ್ಬೇಕಂತೇನಿಲ್ಲ. ನೀವು ಏನಾರೇ ಮಾಡ್ರಿ, ಒಟ್ಟ ಸ್ಟಡಿ ಮಾಡ್ರಿ. ನೀವೇನ ನಮಗ ಸಬ್ಸ್ಕ್ರೈಬರ್ ಆಗ್ರಿ ಅಂತ ಹೇಳಕತ್ತಿಲ್ಲ ನಾ. ಸಬ್ಸ್ಕ್ರೈಬರ್ ಆಗ್ರಿ, ಬಿಡ್ತೀರ ಬಿಡ್ರಿ. ಅದಕ್ಕೆ ನಾ ಒಂದೇ ನಾನು ಸಬ್ಸ್ಕ್ರೈಬರ್ ಆಗ್ರಿ, ಶೇರ್ ಮಾಡ್ರಿ ಅಂತ ಹೇಳುದಿಲ್ಲ. ಯಾಕಂದ್ರೆ ನಿಮ್ ಇಷ್ಟ ರೀ, ನಿಮ್ ಜೀವನ ನಿಮ್ ಕೈದಾಗ ಐತಿ. ನಿಮಗ್ ಇಂಟ್ರೆಸ್ಟ್ ಇದ್ರೆ ನೋಡ್ತೀರಿ, ಇಲ್ಲಂದ್ರೆ ಬಿಡ್ತೀರಿ, ಹೌದಿಲ್ಲ? ಇಲ್ಲಪ್ಪ, ಸಬ್ಸ್ಕ್ರೈಬ್ ಆಗಿ ನೋಡು ಅಂತ ನಾವು ಯಾಕೆ ಹೇಳುನು, ಹೌದಿಲ್ಲ? ನಾವ್ ಹೇಳೋದೈತಿ ಧರ್ಮ ಹೇಳಕತ್ತೀವಿ, ಕರೆಕ್ಟ್ ಆಗಿ ಅಪ್ಡೇಟ್ ಮಾಡ್ಕೋಬೇಕ. ಮನ್ಯಾಗ ಕಷ್ಟಗಳು ಇರ್ತಾವ, ಆಲೋಚನೆ ಮಾಡ್ಬೇಕು. ತಂದೆ ತಾಯಿಗಳು ಗಾರೆ ಕೆಲಸ ಮಾಡ್ಲಿಕತ್ತಿರ್ತಾರ. ಯಾರೀಗ ಬೆಂಗಳೂರು ಸಿಟಿ ಆಗಲಿ, ಧಾರವಾಡ ಸಿಟಿ ಆಗಲಿ, ಬಿಜಾಪುರ ಆಗಲಿ, ಬೇರೆ ಬೇರೆ ಸಿಟಿಗೆ ಬಂದ ಓದ್ಲಿಕತ್ತೀರಲ್ಲ, ನಿಮಗ ದುಡ್ಡು ಯಾರು ಕಳ್ಸ್ಲಿಕತ್ಯಾರ? ನಿಮ್ಮ ತಂದೆ ತಾಯಿಗಳು ಕೂಲಿ ಕೆಲಸ ಮಾಡಿ ಕಳ್ಸ್ಲಿಕತ್ಯಾರ, ಹೌದಿಲ್ಲ? ಆ ಕೂಲಿ ಕೆಲಸ ಮಾಡಿ ಕಳ್ಸೋದು ನೀವು ನೆನ್ಸ್ಕೋಬೇಕ. ನಮ್ಮ ಅಪ್ಪ ಅಮ್ಮ ಗಾರೆ ಕೆಲಸ ಮಾಡಿ ತಿಂಗಳ ತಿಂಗಳ 5,000, 6,000 ಕಳ್ಸ್ಲಿಕತ್ಯಾರ. ನಾವು 10 ಗಂಟೆಗೆ ಮಲ್ಕೋಬಾರ್ದು, 12 ಗಂಟೆ ತನ ಓದ್ಬೇಕು ಅಂತ ಮನಸ್ಸು ಮಾಡ್ಬೇಕು. ಏ ಹೆಂಗಿದ್ರು ಕೊಟ್ ಕಳ್ಸ್ಯಾರ ಅಂತ ಕೈಸೆ ಎಂಜಾಯ್ ಮಾಡೋದು ಅಲ್ಲ. ತಂದೆ ತಾಯಿಗಳು ನಿಮ್ ಬಗ್ಗೆ ಯೋಚನೆ ಮಾಡ್ಲಿಕತ್ತಿರ್ತಾರ. ನನ್ನ ಮಗ ಹೆಂಗ್ ಓದ್ಲಿಕತ್ಯಾನ, ನನ್ನ ಮಗಳ ಹೆಂಗ್ ಓದ್ಲಿಕತ್ಯಾಳ. ನೀವು ನೋಡಿದ್ರೆ ಆರಾಮ ಇಷ್ಟೊತ್ತಿಗೆ 8 ಗಂಟೆಗೆ ನಿದ್ದೆ ಬಂದಾವ ಅಂತ ಕೈಸಿ ಮಲ್ಕೋಲಿಕ್ ಹೋಗ್ಬೇಡಿ. ಕುಂತ ಕೈಸೆ ಸ್ಟಡಿ ಮಾಡ್ರಿ. ಅದ್ ಬಿಟ್ಟು ಕೈಸೆ CLASS ಕೆಳೊ TIME ದಾಗ ಮೊಬೈಲ್ ತಗೊಂಡ್ ಕೈಸೆ ಅವರಿಗೆ ಇವರಿಗೆ ಊಟ ಐತೇನ, ನಾಷ್ಟಾ ಐತೇನ, ಯಾಕ್ ಬೇಕಿದೆಲ್ಲ? ನೀವು ಊಟ ಐತೇನಂತ ಕೇಳಿದ್ರೆ ಮಾತ್ರ ಅವ್ರು ಊಟ ಮಾಡ್ತಾರೇನ? ನಾವು ಹೇಳೋದೇ ಹೇಳಲಿ, ಬಿಡೋದೇ ಬಿಡ್ಲಿ, ಊಟ ಮಾಡಿರ್ತಾರ, ಹೌದಿಲ್ಲ? ಫಸ್ಟ್ ನಮ್ ಜೀವನದ ಬಗ್ಗೆ ಯೋಚನೆ ಮಾಡ್ಬೇಕು. ಅದ್ ಬಿಟ್ ಕೈಸಿ ಏನ್ ಮಾಡಕತ್ತಿ, ಹಂಗೇನು ಹಿಂಗೇನು, ಇದೆಲ್ಲ ವೇಸ್ಟ್, ಹೌದಿಲ್ಲ? ಪಕ್ಕಾ ಡೂಪ್ಲಿಕೇಟ್ ಕ್ಯಾಂಡಿಡೇಟ್. ಕರೆಕ್ಟ್ ಆಗಿ ಓದಿ ನಾವು ಸೆಲೆಕ್ಷನ್ ಆಗಿ ಆಮೇಲೆ ಮುಂದಿನ ವಿಚಾರ. ಮನ್ಯಾಗ ನೋಡಿದ್ರೆ ಕಷ್ಟಪಟ್ಟ ಕೈಸೆ ಕೆಲಸ ಮಾಡ್ಲಿಕತ್ತಿರ್ತಾರ, ನಾವು ನೋಡಿದ್ರೆ ಆರಾಮ ಎಂಜಾಯ್ ಮಾಡ್ಲಿಕತ್ತೀವಿ, ಹೌದಿಲ್ಲ? ಕರೆಕ್ಟ್ ಆಗಿ ತಿಳ್ಕೊಳ್ಳಿ ವಿದ್ಯಾರ್ಥಿಗಳೇ. ಧನ್ಯವಾದಗಳು.